ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕಿನ ಗಡಿಕೇಶ್ವರ ಗ್ರಾಮದಲ್ಲಿ ಹಾರಕೂಡದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದಲ್ಲಿ ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದ ಕಳಸಾರೋಹಣ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಸಮಾರಂಭಕ್ಕೂ ಮೊದಲು ಕಾರ್ಯಕ್ರಮಕ್ಕೆ ಆಗಮಿಸಿದ ಹಾರಕೂಡ ಪರಮ ಪೂಜ್ಯರಿಗೆ ಅಲಂಕೃತ ಸಾರೋಟಿನಲ್ಲಿ ಗ್ರಾಮದ ಹೊರವಲಯದಿಂದ ದೇವಸ್ಥಾನದವರೆಗೆ ಭವ್ಯ ಮೆರವಣಿಗೆ ಜರುಗಿತು.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ. ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ, ಹರ ಅವತಾರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ.
ಬಡ ಮಕ್ಕಳಿಗೆ ನೀವೇ ಆಧಾರ, ಬಡ ಮಕ್ಕಳಿಗೆ ನೀವೇ ಆಧಾರ, ನೀಡಿದಿರಿ ಶಿಕ್ಷಣ ಸಂಸ್ಕಾರ, ನೀಡಿದಿರಿ ಶಿಕ್ಷಣ ಸಂಸ್ಕಾರ. ಕಲಿಯುಗದೊಳಗಿನ ದೇವರ, ಕಲಿಯುಗದೊಳಗಿನ ದೇವರ, ನಡೆದಾಡುವ ನೀನೇ ಮಹೇಶ್ವರ, ನಡೆದಾಡುವ ನೀನೇ ಮಹೇಶ್ವರ, ಮಹೇಶ್ವರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ಧರೆಯುಳು ಮೆರೆಯುವ ಹಾರಕೂಡ ಸ್ಥಾನ, ಧರೆಯಳು ಮೆರೆಯುವ ಹಾರಕೂಡ ಸ್ಥಾನ, ಶ್ರೀರೂಪ ಗುರುವಿನ ಮಂದಿರ, ಶ್ರೀರೂಪ ಗುರುವಿನ ಮಂದಿರ. ಶ್ರೀನಿವಾಸನ ಭಕ್ತಿಗೊಲಿದ ಶರಣ, ಶ್ರೀನಿವಾಸನ ಭಕ್ತಿಗೊಲಿದ ಶರಣ, ಬೇಡಿ ಕೊಂಬೇನು ಸದಾ ನಿಮ್ಮ ಕರುಣ, ಬೇಡಿ ಕೊಂಬೇನು ಸದಾ ನಿಮ್ಮ ಕರುಣ, ಸದಾ ನಿಮ್ಮ ಕರುಣ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ.
ಎಲ್ಲರೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಪೂಜ್ಯರು ವೇದಿಕೆಗೆ ಆಗಮಿಸಿರುತ್ತಾರೆ. ಎಲ್ಲರೂ ಶಾಂತಿ ಮತ್ತು ಸಮಾಧಾನ. ಪೂಜ್ಯರಿಗೆ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಈಗಾಗಲೇ ಶ್ರೀಶೈಲ
ಮುತ್ತಾರೆ ಮುತ್ತಾರೆ.
ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ, ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ. ಎಲ್ಲರೂ ಎಲ್ಲರೂ ವೇದಿಕೆ ಮೇಲೆ ಕೆಳಗೆ ಬರ್ರಿ, ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಸರ್, ಈಗ ಎಲ್ಲ ಎಲ್ಲರೂ ಕೆಳಗೆ ಬರ್ರಿ. ಎಲ್ಲರೂ ಸ್ವಲ್ಪ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ, ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ. ಶಿವಾಚಾರ್ಯರಂತ ಧರ್ಮರತ್ನ ಸದ್ಧರ್ಮ ಶಿಖಾಮಣಿ ಚತುರ್ಥ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಈಗಾಗಲೇ ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯದ ನೂತನವಾಗಿ ನಿರ್ಮಿಸಿರುವ ಒಂದು ಶಿಖರದ ಕಳಸಾರೋಹಣ ತಾವೆಲ್ಲರೂ ಕಣ್ತುಂಬಿ ಅಲ್ಲಿಂದ ದರ್ಶನ ಪಡೆದುಕೊಂಡು ಕಳಸಾರೋಹಣ ನಡೆಯುತ್ತಿದ್ದು, ಎಲ್ಲರೂ ಶಾಂತಿ ರೀತಿಯಿಂದ ಕಾಪಾಡಬೇಕು. ಯಾರು ವೇದಿಕೆ ಮೇಲೆ ಪೂಜೆಯ ದರ್ಶನಕ್ಕಾಗಿ ವೇದಿಕೆ ಬರಬಾರದು.
ಹಲೋ ಹಲೋ, ಸೌಂಡ್ ಕೊಡು, ಸೌಂಡ್ ಕೊಡು. ಹಲೋ. ನಿಜ ಗುರುವಿಗೆ ತಲೆಬಾಗು, ವೀರಶೈವ ಧರ್ಮ ಸಂಸ್ಥಾಪಕರಿಗೆ ಮೊರೆ ಹೋಗು, ಓ ವೀರಶೈವ. ಸದ್ಧರ್ಮ ಸಿಂಹಾಸನ ಉಜ್ಜಯಿನಿಯ ನೋಡು, ಸದ್ಧರ್ಮದ ಕೇದಾರ ನೋಡು, ವೈರಾಗ್ಯದ ಸುಖವ ಕೊಡುತ್ತಿವನು ಶಿರಬಾಗು. ಓ ವೈರಾಗ್ಯ ಸಿಂಹಾಸನ ಕೇದಾರ ನೋಡು, ವೈರಾಗ್ಯದ ಸುಖವ ಕೊಡುತ್ತಿವನು ಶಿರಬಾಗು. ಓ ವೀರಶೈವ, ಓ ವೀರಶೈವ, ನಿಜ ಗುರುವಿಗೆ ತಲೆಬಾಗು, ನಿಜ ಗುರುವಿಗೆ ತಲೆಬಾಗು. ಸೂರ್ಯ ಸಿಂಹಾಸನ ಶ್ರೀಶೈಲವ ನೋಡು, ಸೂರ್ಯನ ಸಮದೃಷ್ಟಿಗಾಗಿ ಅಲ್ಲಿ ಶಿರವ ಬಾಗ ಮಗ ಮ ಗ ಮ ಬ. ಆ ಒಡೆಯ ಬಡಲ ತೋರಿ ಎನ್ನ ಬಡತನವ ನಿರ್ಣಯಿಸುವೆ. ಒಡೆಯ ಬಾದಾಮಿ ಕೂಡಲ ಸಂಗಮ ದೇವರಿಗೆ ಶರಗೊಡ್ಡಿ ಬೇಡುವೆ, ದೇವರಿಗೆ ಶರಗೊಡ್ಡಿ ಬೇಡುವೆ. ಹಾಡಿದೊಡೆ ಹಾಡಿದೊಡೆ ಎನ್ನ ಒಡೆಯನ ಹಾಡುವೆ, ಬೇಡಿದೊಡೆ ಎನ್ನ ಒಡೆಯನ ಬೇಡುವೆ, ಬೇಡಿದೊಡೆ ಎನ್ನ ಬೇಡಿದೊಡೆ ಎನ್ನ ಬೇಡಿದೊಡೆ ಎನ್ನ ಒಡೆಯನ. ಸಾನಿ ದ ನಿ ದ ಗ ಮ ಪ ಮ ಗ ಮ ಗ ರೆ ಮ ಪ ಗ ಮ ಪ ನಿ ಪ ನಿ ಸ ಸ ನಿ ಪ ಮ ಗ ರೆ ರ ರ ರ ಗ ರ ರೆ ಮ ರೆ ಮ ಗ ಮ ರ ಮ ಪ ಮ ಗ ರೆ ಸ. ಸಾಂಬ ಜಯ ಪಾದವೇ.
ನಮ್ಮ ಯಾರು ಬರ್ಬೇಕು? ಗಡಿಕೇಶ್ವರ ಗ್ರಾಮದ ಆರಾಧ್ಯ ದೈವದ ಹೆಸರುಗಳಿಂದ ಇರ್ತಕ್ಕಂಥ ಒಂದು ದೇವಸ್ಥಾನಕ್ಕೆ ಹಿಂದಿನಿಂದಲೂ ಒಂದು ಮೇಲ ಇದು ಇರಲಾರದೆ ಬರೀ ಪರಿಸಿ ಮಾತ್ರ ಇತ್ತು. ಇವತ್ತಿನ ದಿವಸ ಈ ಒಂದು ಗಡಿಕೇಶ್ವರದಲ್ಲಿ ಏನೇ ಕೆಲಸ ಕಾರ್ಯಗಳು ನಡೆದರೂ ಕೂಡ ಹಿಂದಿನಿಂದಲೂ ಒಂದು ಗಡಿಕೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ಆವರಣ ಅಂದ್ರೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಡೀತಿರ್ತಕ್ಕಂಥ ಇತಿಹಾಸ ಇದೆ ನಮ್ಮದು. ಹಿಂದಿನ ಕಾಲಕ್ಕೆ ಅವರು ಗಡಿಕೇಶ್ವರ ಒಂದು ಸಾಹಿತ್ಯ, ಸಂಗೀತ ಮತ್ತೆ ಹಾಸ್ಯ ನಮ್ಮ ಎಲ್ಲಾ ಕಾರ್ಯಕ್ರಮಗಳು, ಮದುವೆ ಸಮಾರಂಭ ಪ್ರತಿಯೊಂದು ನಡೆದಿರ್ತಕ್ಕಂಥ ಪವಿತ್ರವಾದ ಸ್ಥಳ ಗಡಿಕೇಶ್ವರ ಯಾವ್ದಪ್ಪ ಅಂದ್ರೆ ಅದು ಶ್ರೀಶೈಲ ಮಲ್ಲಿಕಾರ್ಜುನ ಒಂದು ಪವಿತ್ರವಾದ ಸ್ಥಳ. ಆದರೆ ನಮ್ಮ ಹಲವಾರು ಕೆಲಸ ಕಾರ್ಯಗಳಿಗೆ ಕೊಟ್ಟಿರ್ತಕ್ಕಂಥ ಶ್ರೀಶೈಲ ಮಲ್ಲಿಕಾರ್ಜುನ ಸ್ಥಳ. ಆದರೆ ನಾವು ಶ್ರೀಶೈಲ ಮಲ್ಲಿಕಾರ್ಜುನನಿಗೆ ಇಲ್ಲಿವರೆಗೆ ಯಾವುದೇ ಒಂದು ಕಟ್ಟಡ ಆಗಲಿ ಯಾವುದೇ ಕೆಲಸಗಳನ್ನಾಗಿಲ್ಲ. ನಮ್ಮ ಹಲವಾರು ಲಾಖೋ ರೂಪಾಯಿ, ಹತ್ತು ಲಕ್ಷ ರೂಪಾಯಿ ಕಾರ್ಯಕ್ರಮಗಳಾಗ್ಯಾವ. ಆದ್ರೆ ಇವತ್ತಿನ ದಿನ ನಮ್ಮೆಲ್ಲರ ಒಂದು ಸೌಭಾಗ್ಯ ಶ್ರೀಶೈಲ ಮಲ್ಲಿಕಾರ್ಜುನ ಶಿಖರ ಕಟ್ಟು ಕಳಸಾರೋಹಣ ಮಾಡ್ತಕ್ಕಂಥ ಒಂದು ನಮಗ ಸ್ಥಾನ ಇವತ್ತು ನಮ್ಗೆ ಅವಕಾಶ ಸಿಕ್ಕದಲ್ಲ. ಆ ಒಂದು ಶ್ರೀಶೈಲ ಮಲ್ಲಿಕಾರ್ಜುನಿಗೆ ನಾವು ಎಷ್ಟು ಕೋಟಿ ನಮಸ್ಕಾರಗಳು ಹೇಳಬೇಕಂತ ಅಂತ ಒಂದು ಭಕ್ತಾದಿಗಳು ಹೊಂದಿರತಕ್ಕಂಥ ಶ್ರೀಶೈಲ ಮಲ್ಲಿಕಾರ್ಜುನ ಒಂದು ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮ, ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ. ಶ್ರೀಶೈಲ ಮಲ್ಲಿಕಾರ್ಜುನ ಕೃಪಾಶೀರ್ವಾದದಲ್ಲಿ ಈ ಒಂದು ಸಾಗರ ಸಾಗರೋಪವಾಗಿ ಒಂದು ಭಕ್ತಿಯ ಭಾವ ಮೂಡಿ ಬರ್ತಾ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಮೊದಲಿಗೆ ಈ ನಮ್ಮ ಗಡಿಕೇಶ್ವರ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸುಕ್ಷೇತ್ರ ಹಾರ್ಕೂರ್ ಪೂಜ್ಯರಿಗೆ ನಮ್ಮ ಗಡಿಕೇಶ್ವರ ಗ್ರಾಮದ ಸಮಸ್ತ ಗ್ರಾಮಸ್ಥರ ಪರ ಪರವಾಗಿ ಹಾಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಅವರಿಗೆ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೊಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಪೂಜ್ಯರನ್ನು ಸ್ವಾಗತಿಸೋಣ ಅಂತಕ್ಕಂಥ ಮಾತನ್ನು ತಿಳಿಸುತ್ತಾ, ಶಿವಾಚಾರ್ಯ ರತ್ನ ಧರ್ಮರತ್ನ ಸದ್ಧರ್ಮ ಶಿಖಾಮಣಿ ಶ್ರೀ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸುಕ್ಷೇತ್ರ ಹಾರಕೂಡ ಪೂಜ್ಯರಿಗೆ ನಮ್ಮ ಗಡಿಕೇಶ್ವರ ಗ್ರಾಮದ ಸಮಸ್ತ ಗ್ರಾಮಸ್ಥರ ಪರವಾಗಿ, ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯದ ಸಮಸ್ತ ಭಕ್ತರ ಭಕ್ತವೃಂದರ ಪರವಾಗಿ, ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಭಕ್ತಿ ಸಂಪನ್ನರಾಗಿರ್ತಕ್ಕಂಥ ಸಿದ್ದಣ್ಣ ಸಾಹುಕಾರ್ ಬೆಳಕೇರಿ ಅವರಿಂದ ಪೂಜ್ಯರಿಗೆ ಶಾಲು ಮತ್ತು ಮಾಲಾರ್ಪಣೆಯೊಂದಿಗೆ ಗೌರವ ಸಮರ್ಪಣೆ ಮಾಡಬೇಕೆಂದು ನಾನು ಬೆಳಕೇರಿ ಸಾಹುಕಾರಲ್ಲಿ ಕೇಳ್ಕೊಳ್ತೇನೆ.
ಬಸವೇಶ್ವರ ಮಹಾರಾಜ್ ಕಿ, ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ, ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಸಾಂಬ ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ.
ಎಲ್ಲರೂ ಜೋರಾದ ಚಪ್ಪಾಳೆ. ಕಿ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ.
ಜೈ.
ಮುತ್ತೇರ್ ನೋಡಿ, ಮುತ್ತೇರ್.
ಪೂಜ್ಯರಿಂದ
ಮಹಾದೇವ ಚನ್ನವೀರ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ.
ಈಗ ರೀ, ಈಗ ರೀ, ಈಗ ರೀ, ನೋಡಿ ಇಲ್ಲಿ ನೋಡ್ರಿ.
ಹಲೋ ಹಲೋ, ಸೌಂಡ್ ಕೊಡೋ ಪಿಕ್ಚರ್. ಮಂಡ ಗೋಮಂಡದನು ಗರುಡೆ ಸ ಸನಿ ನಿ ದ ಪ ಗ ಮ ದಾಸ ಜನ್ಮ ಜನ್ಮ ಸೆ.
ಈಗ ರೀ, ಈಗ ನೋಡ್ರಿ, ಈಗ.
ಇವತ್ತು ಲೋಟ ಹರಿದು ಹೋಗ್ತಾವ. ಏನ್ ಮನಿ ಕಟ್ಟಿದ್ ಒಂದಲ್ಲ ಒಂದಿನ ಬೀ- ಬೀಳ್ತದ. ಆದ್ರೆ ಹಾರಕೂಡ ಚನ್ನಬಸವ ಶಿವೇಗಳ ಆಶೀರ್ವಾದ ಅದು ಯಾವಾಗಲೂ ಶಾಶ್ವತವಾಗಿರುವಂಥದ್ದು. ಒಂದ್ ತಿಂಗಳಾಗಿತ್ತು ಮಳೆ ನಿಂತಿದ್ದಿಲ್ಲ, ಆದ್ರೆ ಇವತ್ತು ಚನ್ನವೀರ ಚನ್ನವೀರ ಶಿವಾಚಾರ್ಯರು ಹೊಂಟಾರ ಅಂತ ಹೇಳುದು ಆ ಮಳೆರಾಯನೇ ನಿಂತಿದೆ. ನಿಮ್ಮೆಲ್ಲರ ಭಕ್ತಿನೂ ಹಂಗಿದೆ, ಗುರುವಿನ ಶಕ್ತಿನೂ ಹಾಗಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಶ್ರೀ ಗುರುವಿನ ಆಶೀರ್ವಾದ ಸದಾಕಾಲ ಇರ್ಲಿ ಅಂತ ಹೇಳುತ್ತಾ,
ಕುರಿತು ಪರಮ ಪೂಜ್ಯ ಚಿಕ್ಕ ಗುರು ಚಿಕ್ಕ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಕಟ್ಟಿಮಠ ರಾಯಚೂರು ಪೂಜ್ಯರು ಒಂದು ಕಾರ್ಯಕ್ರಮದ ಕುರಿತು ವಿವರವಾಗಿ ಈ ಒಂದು ಗಡಿಕೇಶ್ವರ ಗ್ರಾಮದಲ್ಲಿ ನಡೀತಿರ್ತಕ್ಕಂತಹ ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯದ ಒಂದು ನೂತನವಾಗಿ ನಿರ್ಮಿಸಿದ ಒಂದು ಕಳಸಾರೋಹಣ ಈ ಒಂದು ಭಕ್ತಿವಂತರ ಒಂದು ಭಕ್ತಿಯ ಒಂದು ಸಾಕ್ಷಿ ಅಂತಕ್ಕಂಥ ಮಾತನ್ನು, ಧಾರ್ಮಿಕ ವಿಚಾರಗಳನ್ನು ಈ ಒಂದು ಆಶೀರ್ವಾದ ರೂಪದಲ್ಲಿ ಪೂಜ್ಯರು ಆಶೀರ್ವಚನ ನೀಡಲಿಕ್ಕೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರಿಗೆ ತಮ್ಮ ಗಡಿಕೇಶ್ವರ ಗ್ರಾಮದ ಸಮಸ್ತ ಭಕ್ತಾದಿಗಳೆಲ್ಲರ ಪರವಾಗಿ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಹಲೋ ಹಲೋ.
ಭಕ್ತಾದಿಗಳು ಇಷ್ಟು ಖುಷಿಯಿಂದ ಒಂದು ಬ್ಯಾರಲ್ಲ ಹಾಲು ಕೊಡುವಷ್ಟು ಗುಡಿ ಖುಷಿ ನಮ್ಮ ಗಡಿಕೇಶ್ವರ ಭಕ್ತರದಾಗಿರ್ತದ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಮೂಲಕ ಮೊದಲನೇ ಕಾರಣ ಅಂದ್ರೆ ನಮ್ಮ ಪರಮ ಪೂಜ್ಯರು ಕಳಸಾರೋಹಣಕ್ಕೆ ಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ನಮ್ಮ ಗಡಿಕೇಶ್ವರ ಬಂದವರಿಗೆ ಇಷ್ಟು ಖುಷಿ ಆಗಿದೆ. ನಮ್ಮ ಪೂಜ್ಯರು ನಮ್ಮ ಊರಿಗೆ ಬರ್ತಾರ ಅಂದ್ರೆ ಸಾಕು ನಮ್ಮ ಕಾರ್ಯಕ್ರಮ ಅಂತಕ್ಕಂಥ ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ನಮ್ಮ ಪೂಜ್ಯರ ಒಂದು ಮಹತ್ವ ಕಾರಣ ಅಂತಕ್ಕಂಥ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಯಾಕೆ ಈ ಮಾತು ಹೇಳ್ಬೇಕಪ್ಪ ಅಂತಂದ್ರ ನಾವೇನೋ ಅನಿವಾರ್ಯ ಕಾರಣದಿಂದ ಪುರಾಣ ಚಾಲುವಾಗಿ ಮುತ್ತರ ಬಲ್ ಹೋಗಿವಿ ನಾವು. ಹೋಗಿಸಿ ಅಪುರಾಣ ಒಂದ್ ತಿಂಗಳು ಪುರಾಣ ಹಚ್ಚಿವಿ. ನಮ್ಮ ಗಡಿಕೇಶ್ವರ ಭಕ್ತರು ಪ್ರತಿಯೊಬ್ಬರು ನಮ್ಮ ಬಯಕೆ ನಮ್ಮ ಆತ್ಮದಾಗ. ಆದ್ರೆ ನಾವೇನೋ ಬ- ಇವು ಬ- ಕಾರ್ಯಕ್ರಮಕ್ಕೆ ಬರ್ಬೇಕಂತ ಆದ್ರೆ ಪೂಜ್ಯರು ವರ್ಷ ಎರಡು ವರ್ಷ ಆದ್ರೂ ಅವ್ರು ಡೇಟ್ ಸಿಗಲ್ಲ. ಆದ್ರೆ ನಮ್ಮ ಗಡಿಕೇಶ್ವರ ಹೋದ್ರೂಪ್ಲೆ ಮೊದಲನೇ ಆಶೀರ್ವಾದನೇ ಅವ್ರು ಮಾಡಿ ನಿಮ್ಗೆ ಆಶೀರ್ವಾದ ಆಗ್ಯದ ನಿಮ್ ಗಡಿಕೇಶ್ವರದವ್ರಿಗೆ. ನೀವು ಎಂದ ಎಷ್ಟು ದಿನ ಪು- ಪುರಾಣ ಹಚ್ಚಿರಿ ಅವತ್ತಿನ ದಿನ ನಾನು ಬರ್ತೀನಿ. ಇಪ್ಪತ್ತೈದು ದಿನ ನಾವು ಪುರಾಣ ಹಚ್ಚಿ ಇಪ್ಪತ್ತೈದೇ ದಿನ ನಾನು ಬಂದು ಕೇಸಿನ ಕಳಸಾರೋಹಣ ಮಾಡ್ತೀನಿ. ನಿಮ್ದೆಲ್ಲ ಒಂದು ಭಾಗ್ಯ, ಒಂದು ಶ್ರೀಶೈಲ ಮಲ್ಲಿಕಾರ್ಜುನ ಆಶೀರ್ವಾದ ಸದಾ ಇರ್ತಂತ ಒಂದು ಹಸನ್ಮುಖಿಯಾಗಿ ನಾವು ಇಷ್ಟು ಜನ ಹೋಗಿದೆ ಒಂದು ಕ್ಲೋಸರ್ ಮಂದಿ ಅವ್ರು ಎಲ್ಲರಿಗೂ ಇಷ್ಟು ಖುಷಿ. ಏನಪ್ಪಾ ಮುತ್ತುವರು ನಮಗೇನು ಪರಿಚಯ ಇಲ್ಲ, ಏನೋ ಇಲ್ಲ, ನಾವು ಏನೋ ಕೇಳೋದು ಕೇಳೋ ನಮ್ಮ ಭಕ್ತಿಲಿಂದ ಕೇಳಮ್ಮಿ ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಬರ್ತಾರ ಅಂತಕ್ಕಂತ ಒಂದು ಭಾವನೆ ನಮ್ಮ ಗಡಿಕೇಶ್ವರ ಭಾವನೆ ಭಕ್ತರಲ್ಲಿ ಇಂಥದ್ದು ಅಂದ್ರೆ, ಯಾಕಂದ್ರ ಅದು ಹೇಳ್ಬೇಕಾದ್ರೆ ಬಹಳ ಇಷ್ಟ ಅದ. ನಮ್ಮ ಗಡಿಕೇಶ್ವರ ಮೂರ್ನಾಲ್ಕು ವರ್ಷಲಿಂದ ಭೂಕಂಪ ಮುತ್ತರ್ ಹೋದ್ರಪ್ಲೆ ಆ ಗಡಗಡ ಆ ಟೈಮಿನಾಗ ಪೂಜ್ಯರು ಬಂದು ನಮ್ಮ ಗಡಿಕೇಶ್ವರದವ್ರಿಗೆ ಹೇಳಿದ್ರು, ಇದು ಟ್ಯಾಂಗೋ ಇದು ನೀವು ಅಭಿಷೇಕ ಮಾಡ್ರಿ, ನಿಮ್ಮ ಭೂಕಂಪ ನಿಂತೇ ನಿಂದಿರ್ತದ ಅಂತ ಹೇಳಿದ್ರು. ಮೂರನೇ ಅಭಿಷೇಕ ಬಿದ್ರೆ ನಾಲ್ಕನೇ ಅಭಿಷೇಕ ಆದ್ರೂ ಭೂಕಂಪ ಸಪ್ಪಳದಾಗ ಇಲ್ಲಿವರೆಗೂ ನಮ್ಮ ಗಡಿಕೇಶ್ವರ ಸುರಕ್ಷಿತ ಆಗಲ್ಲ ಇರ್ಲಕ್ಕ ನಮ್ಮ ಹಾರ್ಕೋಡು ಪೂಜ್ಯರ ಒಂದು ಆಶೀರ್ವಾದ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಮತ್ತೊಮ್ಮೆ ಹೇಳುತ್ತಾ, ಯಾಕಂದ್ರೆ ಸಮಯ ಬಹಳಷ್ಟಾಗಿದೆ. ಪೂಜ್ಯರು ಕೂಡ ಹೇಳ್ತಾರೆ ಮೊದಲು ಎಲ್ಲರಿಗೆ ಭಕ್ತರಿಗೆ ದರ್ಶನದ ಒಂದು ಇದು ಇದೆ, ನಮ್ಮ ಮೊದಲು ದರ್ಶನ ಕೊಡಬೇಕು. ಆದ್ರಿಂದ ವೇದಿಕೆ ಆದಷ್ಟು ಸಂಕ್ಷಿಪ್ತ ಮುಗಿಸ್ರಿ ಅಂತಕ್ಕಂಥ ಆಶೀರ್ವಾದ ರೂಪದಲ್ಲಿ ಪೂಜ್ಯರು ಹೇಳಿದ ಕಾರಣ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಕೈ ಭರತೂರು ಪೂಜ್ಯರು ಹಾಗೂ ರಾಯಕೋಡು ಪೂಜ್ಯರು ಮತ್ತು ನಮ್ಮ ಸಿದ್ದಯ್ಯ ಸುಲೇಪೇಟೆ ಎಲ್ಲಾ ಪೂಜ್ಯರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಶಿರಸಾಷ್ಟಾಂಗ ನಮಸ್ಕಾರಗಳು. ಯಾಕಪ್ಪ ಅಂದ್ರೆ ನಮ್ಮ ಭರತೂರು ಪೂಜ್ಯರಪ್ಪ ಅಂದ್ರೆ ನಮ್ಮ ಗಡಿಕೇಶ್ವರ ಯಾವುದೇ ಕಾರ್ಯಕ್ರಮ ಏನಿದೆ ನಮ್ಮ ಗಡಿಕೇಶ್ವರ, ನಮ್ಮ ರಾಯಕೋಡು ಮತ್ತು ನಮ್ಮ ಭರತೂರು ಪೂಜ್ಯರು ಸದಾ ಇವತ್ತಿನ ದಿವಸ ಶುಕ್ರವಾರ ಮಾತಾಡೋದು ಬಹಳ ಆ ಒಂದು ಇದರಲ್ಲಿ ಪೂಜ್ಯರು ಬಂದು ಇವತ್ತಿನ ಆಶೀರ್ವಾದ ಮಾಡಿದ್ದಾರೆ. ಎಲ್ಲರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಮತ್ತೊಮ್ಮೆ ಹಾರ್ಕೋಡು ಪೂಜ್ಯರಿಗೂ ಕೂಡ ಸಮಸ್ತ ಗಡಿಕೇಶ್ವರ ಗ್ರಾಮಸ್ಥರ ಪರವಾಗಿ, ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತಾದಿಗಳ ಪರವಾಗಿ ಹಾಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಪೂಜ್ಯರ ಪಾದಕ್ಕೆ ಶಿರಸಾಷ್ಟಾಂಗಗಳನ್ನು ನಮಸ್ಕರಿಸುತ್ತಾ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಸಮಸ್ತ ಅತಿಥಿ ಗಣ್ಯಮಾನ್ಯರು ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು ತಿಳಿಸುತ್ತಾ ವಿಶೇಷವಾದ ಒಂದು ಸೂಚನೆ, ಈ ಒಂದು ಕಳಸಾರೋಹಣ ಕಾರ್ಯಕ್ರಮ ಒಂದು ಅದ್ದೂರಿ ಅಂದ್ರೆ ನಮ್ಮ ಗಡಿಕೇಶ್ವರ ಗ್ರಾಮದ ಹೆಣ್ಣು ಮಕ್ಕಳಿಂದೇ ಒಂದು ಕಳಸಾರೋಹಣ ಮಾಡಬೇಕು ಅಂತ ಸದಿಚ್ಛೆಯಿಂದ ಇವತ್ತು ನಮ್ಮ ಗಡಿಕೇಶ್ವರ ಗ್ರಾಮದ ಮನೆ ಹೆಣ್ಣು ಮಕ್ಕಳು ಅಂದ್ರೆ ಎಲ್ಲೆಲ್ಲಿ ತವ್ರ ಮನೆ ಎಲ್ಲೆಲ್ಲಿ ಅವರು ಅಂದ್ರೆ ತವ್ರ ಮನೆ ನಮ್ಮ ಗಡಿಕೇಶ್ವರ ಅಂತ ಹೇಳಿದ್ರೆ ಈ ಒಂದು ಕಳಸಾರೋಹಣ ದೇಣಿಗೆ ಯಾವ ರೀತಿ ಭಕ್ತಿ ಸಾಗರದಿಂದ ಹರಿದಂತ ನಮ್ಮ ಮಾತೆಯರಾಗಿರ್ತದ. ಆದ್ದರಿಂದ ಈ ಒಂದು ಪೂಜ್ಯರ ದರ್ಶನ ಪಡೆದ ನಂತರ ಎಲ್ಲರಿಗೂ ಮೊದಲು ಮೊದಲನೇ ಅವಕಾಶ, ಎಲ್ಲರಿಗೂ ಪೂಜ್ಯರ ದರ್ಶನ ಅವಕಾಶ ಇದೆ. ಯಾರು ಗದ್ದಲ ಮಾಡಬಾರ್ದು, ಶಾಂತ ರೀತಿಯಿಂದ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ದರ್ಶನ ಮಾಡಿ ಪೂಜ್ಯರು ಹೇಳ್ಯಾರ ಎಲ್ಲರಿಗೂ ದರ್ಶನ ಕೊಟ್ಟೆ ನಾ ಇಲ್ಲಿ ಹೋಗ್ತೀನಿ ಅಂತ ಹೇಳ್ಯಾರ. ಮೊದಲು ಫಸ್ಟ್ ಎಲ್ಲರಿಗೆ ದರ್ಶನ, ನಂತರ ನಮ್ಮ ಮನೆ ಹೆಣ್ಣು ಮಕ್ಕಳಿಗೆ ನಾವು ಏನು ಉಡಿ ತುಂಬ ಇದು ಮಾಡ್ಬೇಕಂತ ವಿಚಾರ ಇದ್ದೀವಿ. ಆದ್ರಿಂದ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಉಡಿ ತುಂಬ ಮುಗಿಸ್ಕೊಂಡು ನಂತರ ನಾವು ತಾವು ಪ್ರಸಾದ ಹೋಗ್ಬೇಕಂತ ಹೇಳಿ ಹೇಳ್ತೀವಿ. ಮೊದಲಿಗೆ ಪೂಜ್ಯರ ದರ್ಶನ, ಆ ನಂತರ ನಮ್ಮ ಹೆಣ್ಣು ಮಕ್ಕಳಿಗೆ ವಿಶೇಷ ಒಂದು ಉಡಿ ತುಂಬ ಕಾರ್ಯ ವೇದಿಕೆಗೆ ಮಾಡ ಬಂದು ಆ ಒಂದು ಇದು ಮಾಡ್ಬೇಕಂತ ತಿಳಿಸುತ್ತಾ.
ತಿಳಿ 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 ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ, ಒಳಗ ಗುರುವಿನ ಅನುಭವ ತಿಳಿ, ಒಳಗ ಗುರುವಿನ ಅನುಭವ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ. ದೇಹದ ವಾಸನೆ ಮಾಯದ ಮೈಲಿಗೆ, ದೇಹದ ವಾಸನೆ ಮಾಯದ ಮೈಲಿಗೆ, ಮನಸ್ಸಿನೊಳಗ ಬಹು ಸೋಸಿ ತಿಳಿ, ಮನಸ್ಸಿನೊಳಗ ಬಹು ಸೋಸಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ.
ತಿಳಿ ತಿಳಿ ಒಳಿತಾಗಿ ತಿಳಿ.
ಆರು ಅಕ್ಷರದ ಅರ್ಥ ತಿಳಿ, ಮೂರು ಅಕ್ಷರದ ಮೂಲ ತಿಳಿ.
ಆರು ಅಕ್ಷರದ ಅರ್ಥ ತಿಳಿ, ಮೂರು ಅಕ್ಷರದ ಮೂಲ ತಿಳಿ. ಮೂಲ ತಿಳಿದ ಮ್ಯಾಲ ಭೇದ ಯಾತಕೋ, ಮೂಲ ತಿಳಿದ ಮ್ಯಾಲ ಭೇದ ಯಾತಕೋ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಗುರು ನಿನ್ನಲ್ಲಿ ಹಾನಂತ ತಿಳಿ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಷಟ್ಸ್ಥಲ ಜ್ಞಾನದ ಮಾನ ತಿಳಿ, ಅರಿವೇ ಗುರು ಏನೋ ಸತ್ಯ ತಿಳಿ. ಷಟ್ಸ್ಥಲ ಜ್ಞಾನದ ಮಾನ ತಿಳಿ, ಅರಿವೇ ಗುರು ಏನೋ ಸತ್ಯ ತಿಳಿ. ಸತ್ಯ ತಿಳಿದ ಮ್ಯಾಲ ಭ್ರಾಂತಿಯಾತಕೋ, ಸತ್ಯ ತಿಳಿದ ಮ್ಯಾಲ ಭ್ರಾಂತಿಯಾತಕೋ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಗುರು ನಿನ್ನಲ್ಲಿ ಹಾನಂತ ತಿಳಿ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಹಾರಕೂಡ ಈಶನ ಪಾದ ತಿಳಿ, ಪಾದದ ಸುತ್ತಿನ ಬೆಳಕ ತಿಳಿ. ಹಾರಕೂಡ ಈಶನ ಪಾದ ತಿಳಿ, ಪಾದದ ಸುತ್ತಿನ ಬೆಳಕ ತಿಳಿ. ಬೆಳಕ ತಿಳಿದ ಮ್ಯಾಲ ಝಳಕ ಯಾತಕೋ, ಬೆಳಕ ತಿಳಿದ ಮ್ಯಾಲ ಝಳಕ ಯಾತಕೋ, ಗುರು ನಿನ್ನಲ್ಲಿ ಹನಂತ ತಿಳಿ.
ಗುರು ನಿನ್ನಲ್ಲಿ ಹಾನಂತ ತಿಳಿ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ತಿಳಿ ತಿಳಿ.
ಹ್ಮ್.
ಆ.
ತಿಳಿ ತಿಳಿ ಒಳಿತಾಗಿ ತಿಳಿ,
ತಿಳಿ ತಿಳಿ ಒಳಿತಾಗಿ ತಿಳಿ.
ಒಳಗ ಗುರುವಿನ ಅನುಭವ ತಿಳಿ,
ಒಳಗ ಗುರುವಿನ ಅನುಭವ ತಿಳಿ.
ತಿಳಿ ತಿಳಿ ಒಳಿತಾಗಿ ತಿಳಿ,
ತಿಳಿ ತಿಳಿ ಒಳಿತಾಗಿ ತಿಳಿ.
ದೇಹದ ವಾಸನೆ ಮಾಯದ ಮೈಲಿಗೆ,
ದೇಹದ ವಾಸನೆ ಮಾಯದ ಮೈಲಿಗೆ.
ಮನಸ್ಸಿನೊಳಗ ಬಹು ಸೋಸಿ ತಿಳಿ,
ಮನಸ್ಸಿನೊಳಗ ಬಹು ಸೋಸಿ ತಿಳಿ.
ತಿಳಿ ತಿಳಿ ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ.
ತಿಳಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ.
ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಹರನ ದಾಸಾಗಿ ದುಡಿದರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.